ಇಂದು ವಿಶೇಷವಾದಂತಹ ದಿನ, ವಿಶೇಷ ಅತಿಥಿ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಈಗಾಗಲೇ ವಿಶ್ವದಾದ್ಯಂತ ಈ ಒಂದು ದಿನವನ್ನ ಆಚರಿಸಲಾಗ್ತದೆ. ಇದೊಂದು ಜಾಗೃತಿ ಮೂಡಿಸುವಂತಹ ದಿನ, ವಿಶ್ವ ಹಿಮೋಫಿಲಿಯಾ ದಿನ. ಈ ದಿನದ ಹಿನ್ನೆಲೆಯಲ್ಲಿ ಒಂದಷ್ಟು ಜಾಗೃತಿಯ ವಿಷಯಗಳನ್ನ ಮತ್ತು ಹಿಮೋಫಿಲಿಯಾ ಅಂದ್ರೆ ಏನು, ಈ ದಿನಾಚರಣೆ ಕುರಿತಾದಂತಹ ವಿಶೇಷತೆ ಏನು, ಇದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ, ವಿಷಯವನ್ನು ತಿಳಿಸ್ಕೊಡೋದಕ್ಕೆ ಸ್ಟುಡಿಯೋದಲ್ಲಿದ್ದಾರೆ Dr. Rashmi, ಹೆಮಟಾಲಜಿಸ್ಟ್, ಸಹ ಪ್ರಾಧ್ಯಾಪಕರು, ಮೆಡಿಕಲ್ ಆಂಕಾಲಜಿ ವಿಭಾಗ, ರಾಮಯ್ಯ ಮೆಡಿಕಲ್ ಕಾಲೇಜ್, ಬೆಂಗಳೂರು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತಿಸೋಣ, ವಿಷಯವನ್ನು ತಿಳ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟ್ರೇ.
Thank you so much.
ಇಂದು ವಿಶ್ವ ಹಿಮೋಫಿಲಿಯಾ ದಿನ, World Hemophilia day.
ಹೌದು,
ಏನಿದು ಹಿಮೋಫಿಲಿಯಾ ಅಂದ್ರೆ?
ಹಿಮೋಫಿಲಿಯಾ ಅಂದರೆ ಅದೊಂದು ಜೆನೆರಿಕ್ ಟರ್ಮ್ ಥರ, ಬಟ್ ಬೇಸಿಕ್ಲಿ ಅದು ರಕ್ತಸ್ರಾವದ ಕಾಯಿಲೆದು ಕ್ಯಾಟಗರಿಯಲ್ಲಿ ಬರುತ್ತೆ. ಇಂಗ್ಲೀಷಲ್ಲಿ ಬ್ಲೀಡಿಂಗ್ ಡಿಸಾರ್ಡರ್ ಅಂತ ಹೇಳ್ತಾರೆ. ನಮ್ಮ ಬಾಡಿಯಲ್ಲಿ ಏನೊಂದು ಚಿಕ್ಕ ಥರ ಬ್ಲೀಡಿಂಗ್ ಎಲ್ಲಿಂದಾನು ಶುರುವಾಗಿ ಅಂದರೆ ಇಮಿಡಿಯೇಟ್ಲಿ ಒಂದು 1 or 2 ಮಿನಿಟ್ಸಲ್ಲಿ ಅಲ್ಲಿ ಒಂದು ಬ್ಲಡ್ ಕ್ಲಾಟಿಂಗ್ ಬರುತ್ತೆ, ರಕ್ತ ಹೆಪ್ಪುಗಟ್ಟೆ ಆಗೋದು.
ರಕ್ತ ಹೆಪ್ಪುಗಟ್ಟತ್ತೆ. ಹಾ.
ಹಾಂ, ಇಲ್ಲಾಂದರೆ ಬ್ಲೀಡಿಂಗ್ will not stop ಅಲ್ವಾ? ಸೊ ಅದು ಆ ರಕ್ತ ಹೆಪ್ಪುಗಟ್ಟೆ ಆಗೋದಕ್ಕೆ ನಮ್ಮ ಬಾಡಿಯಲ್ಲಿ ಒಂದು ಮೆಕ್ಯಾನಿಸಮ್ ಇದೆ, ಕ್ಲಾಟಿಂಗ್ ಕ್ಯಾಸ್ಕೇಡ್ ಅಂತ ಹೇಳ್ತಾರೆ.
ಹ್ಮ್
ಸೊ ಈ ಕ್ಲಾಟಿಂಗ್ ಕ್ಯಾಸ್ಕೇಡಲ್ಲಿ ಮುಖ್ಯವಾಗಿರುವ ingredients clotting factors. Clotting factors ಅಂದರೆ ಕೆಲವು ಟೈಪ್ಸ್ ಇದೆ, 13 ಟೈಪ್ಸ್ ಇದೆ. ಅದೆಲ್ಲ ಒಂದೊಂದು ಪ್ರೋಟೀನ್ಸ್. ಅದು ಕೆಲವು ಸಿಂಥಸೈಸ್ ಮಾಡಿರೋದು ಲಿವರಲ್ಲಿ, ಇನ್ನು ಕೆಲವು ಸಿಂಥಸೈಸ್ ಮಾಡಿರೋದು ನಮ್ಮದು ಬ್ಲಡ್ ವೆಸಲ್ದು ಲೈನಿಂಗಿಂದ. ಸೊ ಆ ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಎಲ್ಲ ಕರೆಕ್ಟ್ ಅಮೌಂಟಲ್ಲಿ ಇರಬೇಕು ಬ್ಲಡ್ಡು ಪ್ರಾಪರಾಗಿ ಕ್ಲಾಟ್ ಮಾಡೋಕ್ಕೆ.
ಹ್ಮ್
ಅಕಸ್ಮಾತ್ ಕ್ಲಾಟಿಂಗ್ ಫ್ಯಾಕ್ಟರ್ಸ್ದು ಲೆವೆಲ್ ಕಡಿಮೆ ಇದೆ ಅಂದರೆ ರಕ್ತಸ್ರಾವ ಬರುತ್ತೆ. ಕ್ಲಾಟಿಂಗ್ ಫ್ಯಾಕ್ಟರ್ಸ್ದು ಲೆವೆಲ್ ಜಾಸ್ತಿ ಇದೆ ಅಥವಾ ಅದರಲ್ಲಿ ಬೇರೆ ಏನು ಅಬ್ನಾರ್ಮಾಲಿಟಿ ಇದೆ ಅಂದರೆ ರಕ್ತ ಅಬ್ನಾರ್ಮಲ್ ಆಗಿ ಹೆಪ್ಪುಗಟ್ಟೆ ಆಗುತ್ತೆ.
ಹ್ಮ್
ಹಿಮೋಫೀಲಿಯಾ ಅಂದರೆ ಒಂದು ಬ್ಲೀಡಿಂಗ್ ಡಿಸಾರ್ಡರ್, ಅದರಲ್ಲಿ ಕ್ಲಾಟಿಂಗ್ ಫ್ಯಾಕ್ಟರ್ದು ಅಮೌಂಟ್ ಕಡಿಮೆ ಇರುತ್ತೆ. ಹಿಮೋಫೀಲಿಯಾ ಆಸ್ ಸಚ್ 3 ಟೈಪ್ಸ್ ಇದೆ. ಹಿಮೋಫೀಲಿಯಾ ಎ,
ಈ ಲೆವೆಲ್ ಅಂತ ಹೇಳಿದ್ರಲ್ಲ, ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಲೆವೆಲ್ ಅಂತ ಎಷ್ಟಿರ್ಬೇಕು, ಅದನ್ನು ಹೇಗೆ ನೀವು ಇದು ಮಾಡ್ತೀರಾ ಕಂಡುಹಿಡಿ?
ಕರೆಕ್ಟ್. ಹಾಂ, ಸೊ ನಾರ್ಮಲಿ ಅದು ಒಂದು ಆಕ್ಟಿವಿಟಿ, ಪರ್ಸೆಂಟೇಜ್ ಆಕ್ಟಿವಿಟಿ ಥರ ಡೆಪಿಕ್ಟ್ ಮಾಡ್ತಾರೆ ನಾವು ಲ್ಯಾಬಲ್ಲಿ ಚೆಕ್ ಮಾಡುವ ಟೈಮಲ್ಲಿ.
ಹ್ಮ್
ಫಾರ್ ಎಕ್ಸಾಂಪಲ್, ಫ್ಯಾಕ್ಟರ್ 8 ಅಂತ ಒಂದು ಕ್ಲಾಟಿಂಗ್ ಫ್ಯಾಕ್ಟರ್ ಇದೆ.
ಹ್ಮ್
ಆ ಫ್ಯಾಕ್ಟರ್ದು ಡೆಫಿಷಿಯನ್ಸಿಯಿಂದ ನಮಗೆ ಹಿಮೋಫೀಲಿಯಾ ಎ ಅಂತ ಕಾಯಿಲೆ ಬರುತ್ತೆ. ಸೊ ನಾರ್ಮಲಿ ನಾರ್ಮಲ್ ಕ್ಲಾಟಿಂಗ್ ಇರುವ ಪೇಷಂಟ್ ಒಂದು ಪರ್ಸನ್ದು ಫ್ಯಾಕ್ಟರ್ 8 ಚೆಕ್ ಮಾಡುವ ಟೈಮಲ್ಲಿ factor activity will be usually 75%, 80%, 100% ಇರುತ್ತಾ ಇಲ್ವಾ?
ಹ್ಮ್
ಕೆಲವು 100% ಇರಬೇಕು ಅಂತಾನಿಲ್ಲ, 75%, 50% ಆ್ಯಂಡ್ ಅಬೋವ್ ಇದೆ ಅಂದರೆ ನಾರ್ಮಲ್ ಆಗಿ ಕ್ಲಾಟಿಂಗ್ ಆಗುತ್ತೆ.
ಹ್ಮ್
ಆ್ಯಂಡ್ ಹಿಮೋಫಿಲಿಯಾ ಇರುವ ಟೈಮಲ್ಲಿ that factor percentage will start falling.
Okay,
Severe haemophilia ಇರುವ ಟೈಮಲ್ಲಿ less than 1% factor 8 activity ಇರುತ್ತೆ. So less than 1% ಅಂದರೆ ಇಂದ correct, yeah, less than 1%.
less than 1%, 70% 80% ಅಲ್ಲಿ. okay, ಹಾ. Hmm
Then moderate ಅಂದರೆ 1 to 5%. More than 5% ಅಂದರೆ it is considered as mild hemophilia.
Okay.
And anything more than 50%, that is considered as normal and good adequate factor activity.
Hmm
So ಆ ಥರ ಆಕ್ಟಿವಿಟಿ ಪರ್ಸೆಂಟೇಜ್ ಲ್ಯಾಬ್ ವ್ಯಾಲ್ಯೂಸ್ ಬರುತ್ತೆ. ಸೊ ಅಕಸ್ಮಾತ್ ಚಿಕ್ಕ ವಯಸ್ಸಿಂದಾನೇ ಯಾರೋರ್ಗೂ ರಕ್ತಸ್ರಾವದ ಥರ ಲಕ್ಷಣಗಳಿದೆ ಅಂದರೆ ಈ ಥರ ಫ್ಯಾಕ್ಟರ್ ಲೆವೆಲ್ಸ್ ಚೆಕ್ ಮಾಡಿ ನೋಡ್ಬೋದು ಲ್ಯಾಬಲ್ಲಿ. ಆ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ಏನು ಫ್ಯಾಕ್ಟರ್ ಕಡಿಮೆ ಇದೆ ಅಂತ.
ಹ್ಮ್
ಸೊ ಫಸ್ಟ್ ನಾವು ಪ್ರಾಪರ್ ಹಿಸ್ಟ್ರಿ ತಗೋಬೇಕು ಪೇಷಂಟ್ದು, ಯಾವ ಟೈಪ್ ಬ್ಲೀಡಿಂಗು, ಯಾವ ಏಜಿಂದ ಶುರುವಾಗಿದೆ, ಮತ್ತು ಫ್ಯಾಮಿಲಿ ಹಿಸ್ಟ್ರಿ ತಗೋಬೇಕು. This is very important, ಯಾಕೆಂದರೆ hemophilia and a lot of these clotting disorders or bleeding disorders ಅದೆಲ್ಲ ಇನ್ಹೆರಿಟೆಡ್.
ಹ್ಮ್
ಇನ್ಹೆರಿಟೆಡ್ ಅಂದರೆ ನಾವು ನಮಗೆ ಈ ಥರ ಪ್ರಾಬ್ಲಮ್ಸು ಫಾದರ್ ಇಲ್ಲ ಮದರ್ ಅವರಿಂದ ಪಾಸ್ ಆನ್ ಆಗುತ್ತೆ.
ಅಂದ್ರೆ ಇದು ಅನುವಂಶಿಕ ಆಗಿರ್ಬೋದಾ? ಅನುವಂಶಿಕ ರೋಗನ?
ಕರೆಕ್ಟ್, ಅನುವಂಶಿಕ ರೋಗನೇ. ಸೊ ನಮ್ಮದು ಸೆಲ್ಸ್ ಒಳಗಡೆ ನ್ಯೂಕ್ಲಿಯಸ್ ಇರುತ್ತೆ, ಅದರಲ್ಲಿ DNA ಇರುತ್ತೆ, ಅದರಲ್ಲಿ ನಮ್ಮ ಜೀನ್ಸ್ ಇರುತ್ತೆ.
ಓಕೆ. ಹ್ಮ್ ಹೌದು.
ಸೊ ಈ ಜೀನ್ಸ್ ಮೇಲೆ ಬರುವ ಅಬ್ನಾರ್ಮ್ಯಾಲಿಟೀಸ್ಗೆ ನಾವು ಮ್ಯೂಟೇಷನ್ಸ್ ಅಂತ ಹೇಳ್ತಾರೆ.
ಹ್ಮ್
ಸೊ ಈ ಫ್ಯಾಕ್ಟರ್ 8 ಇಲ್ಲ ಅಂದರೆ ಫ್ಯಾಕ್ಟರ್ 9, ಆ ಫ್ಯಾಕ್ಟರ್ ಜೀನ್ ಮೇಲೆ ಬರುವ ಮ್ಯೂಟೇಷನ್ಸಿಂದ ಈ ಥರ ಫ್ಯಾಕ್ಟರ್ ಡೆಫಿಷಿಯನ್ಸೀಸ್ ಬರುತ್ತೆ. And those mutations are inherited from mother or father.
Okay, Hemophilia ಅಂದ್ರೆ ಏನು ಅಂತ ಹೇಳಿದ್ರಿ. ರಕ್ತ ಹೆಪ್ಪುಗಟ್ಟದಲ್ಲೇ ಇರ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಅದನ್ನ ಹಿಮೋಫಿಲಿಯಾ ಅಂತ ಹೇಳ್ತೀವಿ.
ಹೌದು.
ಇಂದು world hemophilia day, ಇದರ ಆಚರಣೆಯ ಉದ್ದೇಶ, ಧ್ಯೇಯ ಮತ್ತು ಅದರ ಇಂಪಾರ್ಟೆನ್ಸ್ ಏನಿದೆ ಅಂತ ತಾವು ಹೇಳ್ತೀರಾ?
ಯಾ, ಸೊ ಈ world hemophilia day celebration ಶುರು ಮಾಡಿರೋದೇ ಈ ಥರ ರೇರ್ ಆಗಿರುವ ಬ್ಲೀಡಿಂಗ್ ಡಿಸಾರ್ಡರ್ಸ್ದು ಅವೇರ್ನೆಸ್ ಇನ್ಕ್ರೀಸ್ ಮಾಡೋದಕ್ಕೆ. ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ದು ಯೂಶ್ವಲ್ ಟ್ರೀಟ್ಮೆಂಟ್ ಏನಿದೆ ಅಂದರೆ ಅರ್ಲಿ ರೆಕಗ್ನಿಷನ್, ಆಮೇಲೆ ಯಾವ ಫ್ಯಾಕ್ಟರ್ ಡೆಫಿಷಿಯೆಂಟ್ ಇದೆ ನಮ್ಮ ಬಾಡಿಯಲ್ಲಿ ಆ ಫ್ಯಾಕ್ಟರ್ ರೀಪ್ಲೇಸ್ ಮಾಡಬೇಕು.
ಹ್ಮ್
ಕೆಲವು ಸಿಚುವೇಶನ್ಸಲ್ಲಿ ಫ್ಯಾಕ್ಟರ್ ಬರೀ ಫ್ಯಾಕ್ಟರ್ ಇನ್ಫ್ಯೂಷನ್ಸ್ ಆಗಿ ಬರುತ್ತೆ, ಇನ್ನೂ ಕೆಲವು ಸಿಚುವೇಶನ್ಸಲ್ಲಿ ನಾವು ಬ್ಲಡ್ ಬ್ಯಾಂಕಿಂದ ಪ್ಲಾಸ್ಮಾ ಥರ ತಗೊಂಡು ಅದು ಕೊಡಬೇಕಾಗುತ್ತೆ. Usually factor infusions and all are costly. So public awareness ಬಂದಮೇಲೆ ಇನ್ನು ಗೌರ್ಮೆಂಟ್ಗೆ ಹೆಲ್ತ್ ಪ್ರೋಗ್ರಾಮ್ಸ್ ಮೇಲೆ ಈ ಥರ ಡಿಸೀಸಸ್ ಮೇಲೆ ಕಾನ್ಸಂಟ್ರೇಷನ್ ಕೊಡಬೇಕು. ಈ ಫ್ಯಾಕ್ಟರ್ ರೀಪ್ಲೇಸ್ಮೆಂಟ್ಗೆ ಎಲ್ಲ ಗೌರ್ಮೆಂಟ್ ಸೈಡಿಂದ ಸ್ವಲ್ಪ ಅಸಿಸ್ಟೆನ್ಸ್ ಕೊಡಬೇಕು.
ಹ್ಮ್
ಸೊ ಆ ಥರ ಒಂದು ಪಬ್ಲಿಕ್ ಅವೇರ್ನೆಸ್ ಆ್ಯಂಡ್ ಫೆಡ್ರಲ್ ಅವೇರ್ನೆಸ್ಗೆ ಈ ಥರ
ದಿನಗಳನ್ನ, ಡೇಸ್ ಸೆಲೆಬ್ರೇಟ್.
ದಿನಗಳನ್ನು ಸೆಲೆಬ್ರೇಷನ್ ಶುರು ಮಾಡಿದ್ವಿ.
ಓಕೆ.
ಸೊ ಈ 2025 ಇಯರಲ್ಲಿ ವರ್ಲ್ಡ್ ಹಿಮೋಫಿಲಿಯಾ ಡೇದು ಒಂದು ಥೀಮ್ ಥರ ಇದೆ ಅಲ್ವಾ?
ಎಸ್, ಘೋಷವಾಕ್ಯ, ಮೋಟೋ, ಥೀಮ್ ಅಂತಿರುತ್ತೆ.
Yeah, so motto, theme. So that is basically access to health care for all ಅಂತ, that is the basis.
Okay.
ಅದರಲ್ಲಿ specifically World Hemophilia Day 2025 ಅಲ್ಲಿ women and girls can also bleed. That is the theme and motto. That is because
ಹಾ
Predominantly ನಾವು hemophilia, if we hear it, most people who know a little bit about hemophilia, ಅವ್ರದ್ದು ಮೈಂಡಲ್ಲಿ ಇರುತ್ತೆ, "Oh, it is a disease seen only in boys." ಯಾಕೆ ಅಂದರೆ hemophilia A and B sub types ಅವ್ರದ್ದು ಇನ್ಹೆರಿಟೆನ್ಸ್ಗೆ ನಾವು ಎಕ್ಸ್ಲಿಂಕ್ಡ್ ರಿಸೆಸಿವ್ ಇನ್ಹೆರಿಟೆನ್ಸ್ ಅಂತ ಹೇಳ್ತಾರೆ.
ಹ್ಮ್.
So in that type of inheritance ಏನಾಗುತ್ತೆ ಅಂದರೆ, that genetic defect will go only to the boys.
ಓ, ಅಂದ್ರೆ ಪುರುಷರಲ್ಲಿ ಮಾತ್ರ ಕಂಡು ಬರುತ್ತೆ?
ಪುರುಷದಲ್ಲಿ ಮಾತ್ರ ಕಂಡುಬರುತ್ತೆ.
ಇದುವರೆಗೂ ಹಾಗೆ ಕಂಡು ಬಂದಿದೆಯಾ?
ಬರೇ ಹಿಮೋಫಿಲಿಯಾ ಎ ಆ್ಯಂಡ್ ಬಿ ಆ ಥರ.
ಓಕೆ.
ಅದು genetic inheritance pattern is in such a way that only ಪುರುಷದಲ್ಲಿ ಆ ಡಿಫೆಕ್ಟ್ ಇರೋದ್ರಿಂದ ಅವ್ರಿಗೆ ಸಿಂಪ್ಟಮ್ಸ್ ಬರುತ್ತೆ.
hmm ಹ್ಮ್
ಫೀಮೇಲ್ಸಲ್ಲಿ ಆ ಥರ ಡಿಫೆಕ್ಟ್ ಇರೋದ್ರಿಂದ they will become carriers.
Hmm
So severe bleeding, ಪುರುಷರಲ್ಲಿ ಕಾಣಿಸಿರುವ ಥರ ಸಿವಿಯರ್ ರಕ್ತಸ್ರಾವ ಫೀಮೇಲ್ಸಲ್ಲಿ ಕಾಣಿಸಲ್ಲ.
ಹ್ಮ್.
ಬಟ್ ಫೀಮೇಲ್ಸಲ್ಲಿ ಏನಾಗುತ್ತೆ ಅಂದರೆ, ಕ್ಯಾರಿಯರ್ ಸ್ಟೇಟ್ ಇರೋದ್ರಿಂದ they can pass it on to the next generation.
ಹೌದು.
ಮತ್ತು ಕೆಲವು ಫೀಮೇಲ್ ಸ್ವಲ್ಪ ಸಿಂಪ್ಟಮ್ಯಾಟಿಕ್ಕು ಆಗ್ಬೋದು.
ಹ್ಮ್.
ಅಂದರೆ ಎಸ್ಪೆಷಲಿ ನಮಗೆ ಫೀಮೇಲ್ಸ್ಗೆ ಮಂತ್ಲಿ ಬ್ಲೀಡಿಂಗ್ ಬರುತ್ತೆ, ಮೆನ್ಸ್ಟ್ರಲ್ ಬ್ಲೀಡಿಂಗ್ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಡೆಲಿವರಿ ಟೈಮಲ್ಲಿ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಇರ್ಬೋದು.
ಪೀರಿಯಡ್ಸ್, ಹಾ. ಹ್ಮ್
So traditionally the concept is everybody, when they hear hemophilia, they're like, it's a disease of men.
Hmm
But hemophilia ಬಿಟ್ಟು ಬೇರೆ ಕೆಲವು different types of bleeding disorders ಇದೆ.
ಹ್ಮ್.
ಅದೆಲ್ಲ ಫಿಮೇಲ್ಸ್ಲೂ ಬರ್ಬೋದು.
Okay.
And females are at a higher risk of bleeding because of the sheer fact that they have menstrual bleeding. So these rare disorders undiagnosed ಆಗೋದ್ರಿಂದ ಚಿಕ್ಕ ವಯಸ್ಸಿಂದಾನೇ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಶುರು ಆಗುತ್ತೆ. They'll become very anemic. Delivery ಟೈಮಲ್ಲಿ ಇದು ಪೋಸ್ಟ್ ಪ್ರೆಗ್ನೆನ್ಸಿ ರಕ್ತಸ್ರಾವದು ತುಂಬ ರಿಸ್ಕ್ ಇದೆ. And if bleeding and all becomes very severe, we hear, no, like post pregnancy bleeding ಇಂದ people died, women died.
hmm hmm. ಹೌದು.
So that is what Hemophilia Foundation wants to highlight this year.
Hmm.
Bleeding disorders can happen in women also. So don't label hemophilia as only a bleeding disorder in men. Make sure that early diagnosis and treatment is available to women also.
Okay, Hemophilia ಹೇಗೆ ಬರುತ್ತೆ ಅಂತ ಹೇಳ್ತಾ ಇದ್ರಿ. ಕ್ಯಾರಿಯರ್ ವುಮೆನ್ ಆಗಿರ್ತಾರೆ ಯಾವಾಗಲೂ, ಬಟ್ ಹೆಚ್ಚು ಅವರಲ್ಲಿ ಕಾಣೋದಿಲ್ಲ, ಗಂಡು ಮಕ್ಕಳಲ್ಲೇ ಕಾಣೋದು ಅಂತ ಹೇಳ್ತಾರೆ.
ಗಂಡು ಮಕ್ಕಳಲ್ಲಿ ಕಾಣುತ್ತೆ.
ಎಷ್ಟು ಟೈಪ್ಸ್ ಆಫ್ ಹಿಮೋಫಿಲಿಯಾ ಇದೆ, ಅದನ್ನು ಹೇಗೆ ಡಿಸ್ಕ್ರೈಬ್ ಮಾಡ್ತೀರಾ ತಾವು?
ಸೊ ಹಿಮೋಫಿಲಿಯಾ ಮೂರು ಟೈಪ್ಸ್ ಇದೆ, hemophilia A, B and C.
ಹ್ಮ್ ಹ್ಮ್.
ಅದು ಯಾವ type hemophilia depends on which factor is deficient.
Okay.
So factor 8 ಡೆಫಿಷಿಯನ್ಸಿಗೆ ನಾವು ಹಿಮೋಫಿಲಿಯಾ ಎ ಅಂತ ಹೇಳ್ತಾರೆ. That is the most common type of hemophilia in the world. Factor 9 deficiency, we call it as hemophilia B, and factor 11 deficiency ಅದು hemophilia C.
Hmm.
That is very rare. ಇದರಲ್ಲಿ ಮೇಜರ್ ಅದು ಫ್ಯಾಕ್ಟರ್ ಆಕ್ಟಿವಿಟಿ ಪರ್ಸೆಂಟೇಜ್ ಬಗ್ಗೆ ನಾನು ಹೇಳಿದ್ವಿ ಅಲ್ವಾ?
ಸಿವಿಯರ್ ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಿ? ಹಾ.
So hemophilia A mild, moderate, severe ಇರ್ಬೋದು.
ಹ್ಮ್.
ಅದೇ ಥರ ಹಿಮೋಫಿಲಿಯಾ ಬಿಯು ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಇರ್ಬೋದು.
ಓ, ಈಚ್ ಒನ್ ಅಲ್ಲೂ ಕೂಡ ಬೇರೆ ಬೇರೆ ಇರ್ಬೋದು.
ಹಾಂ, ಡಿಪೆಂಡಿಂಗ್ ಅಪಾನ್, ಸಿ, ಇದೆಲ್ಲ ಇದು ಕಾಯಿಲೆ ಬಂದಿರುವುದು ನಮ್ಮ ಜೀನಲ್ಲಿ ಮ್ಯೂಟೇಷನ್ ಇರೋದ್ರಿಂದ.
ಓಕೆ.
That mutations are also of different types.
Hmm
So ಕೆಲವು ಮ್ಯೂಟೇಷನ್ಸಲ್ಲಿ ಫ್ಯಾಕ್ಟರ್ ಪ್ರೊಡಕ್ಷನ್ ನಡೆಯೋದೇ ಇಲ್ಲ ಬಾಡಿಯಲ್ಲಿ. So factor level will be less than 1%. ಆ ಥರ ಪೇಷಂಟ್ಸ್ಗೆ ನಾವು ಸಿವಿಯರ್ ಹಿಮೋಫಿಲಿಯಾ ಅಂತ ಹೇಳ್ತಾರೆ.
ಹ್ಮ್
ಇನ್ನು ಕೆಲವು ಪೇಷಂಟ್ಸಲ್ಲಿ there is a different type of mutation, so ಸ್ವಲ್ಪ ಸ್ವಲ್ಪ ಫ್ಯಾಕ್ಟರ್ 8 ಪ್ರೊಡಕ್ಷನ್ ಇರುತ್ತೆ between 1 to 5%. So they become moderate hemophilia. So bleeding risks ಅಷ್ಟಿರಲ್ಲ. C, ಹಿಮೋಫಿಲಿಯಲ್ಲಿ main risk ಏನಿದೆ ಅಂದರೆ, there are ನಾವು ಟ್ರಿವಿಯಲ್ ಆಗಿರುವ ಟ್ರಾಮಾ.
ಹ್ಮ್.
ಸೊ ನಡೆಯುವ ಟೈಮಲ್ಲಿ ಲೈಟಾಗಿ ಬಿದ್ದೋಗಿರೋದ್ರಿಂದ ನಮ್ಮದು ನೀಸ್ ಒಳಗಡೆ joint inside there will be severe bleeding. The joint will swell up because of the bleeding and the bleeding won't stop. ಯಾಕೆಂದರೆ ರಕ್ತ ಹೆಪ್ಪುಗಟ್ಟೆ ಆಗೋದಕ್ಕೆ ಮೆಕ್ಯಾನಿಸಮ್ ಇಲ್ಲ ಬಾಡಿಯಲ್ಲಿ.
ಆಗ್ತಾ ಇಲ್ಲಲ್ಲ. ಹ್ಮ್
ಸೊ ಆ ಥರ bleeding, normally when we fall and hit our knee, ನಮಗೆ ಆ ಥರ ಬ್ಲೀಡಿಂಗ್ ಬರಲ್ಲ.
ಹ್ಮ್.
ನೀ ಒಳಗಡೆ small small blood vessels break ಆಗಿರ್ಬೋದು, ಬಟ್ ನಮ್ಮ ಕ್ಲಾಟಿಂಗ್ ಮೆಕ್ಯಾನಿಸಮ್ ನಾರ್ಮಲ್ ಆಗಿರೋದ್ರಿಂದ that will seal the bleed and ಮತ್ತೆ ಆನ್ ಗೋಯಿಂಗ್ ಬ್ಲೀಡಿಂಗ್ ಬರಲ್ಲ.
ನಾರ್ಮಲೇ. ಹ್ಮ್.
ಫಾರ್ ಹಿಮೋಫಿಲಿಯಾ ಪೇಷಂಟ್ಸ್ ಆ ಥರ ಸ್ಮಾಲ್ ಬ್ಲಡ್ ವೆಸಲ್ಸ್ ಬ್ರೇಕ್ ಆಗಿರೋದ್ರಿಂದನೂ ಕಂಟಿನ್ಯೂಸ್ಲಿ ಬ್ಲೀಡಿಂಗ್ ಬರುತ್ತೆ. So these kind of trivial trauma related bleeds. ಆಮೇಲೆ ಸರ್ಜಿಕಲ್ ಟೈಮು, ಇದು ಚಿಕ್ಕ ಮಗು ಆಗುವ ಟೈಮಲ್ಲಿ ಇದು ಹಲ್ಲು ಹೋಗುತ್ತೆ ಅಲ್ವಾ, that baby teeth.
ಹೌದು.
So ಆ ಟೈಮಲ್ಲಿ ಎಲ್ಲ they will get too much bleeding than normal people who have normal clotting.
ಹಾ. Hmm.
So ಈ ತ್ರೀ ಟೈಪ್ಸ್ ಆಫ್ ಹಿಮೋಫಿಲಿಯಲ್ಲಿ A and B are very severe bleeding disorders, but hemophilia C ಅಥವಾ factor 11 deficiency, normally even with very low factor levels ಅಷ್ಟು ಬ್ಲೀಡಿಂಗ್ ಇರಲ್ಲ.
okay.
That just depends on how each factor plays into the clotting mechanism.
okay. Hmm hmm.
So 11 deficiency ಇರ್ಮೇಲೇನು normal ಲೈಫಲ್ಲಿ ಅವ್ರಿಗೆ ಈ ಥರ ಟ್ರಿವಿಯಲ್ ಟ್ರಾಮಾಯಿಂದ ಜಾಸ್ತಿ ಬ್ಲೀಡಿಂಗ್ ಬರೋದು ಆ ಥರ ಏನೂ ಪ್ರಾಬ್ಲಮ್ಸ್ ಇರಲ್ಲ. ಬಟ್ ಸರ್ಜಿಕಲ್ ಟೈಮಲ್ಲಿ ಎಲ್ಲ they will have more bleeding. So ಆ ಟೈಮಲ್ಲಿ ನಾವು ಅದು ಪ್ರೀವಿಯಸ್ಲಿ ಡಯಾಗ್ನೋಸ್ಡ್ ಅಂದರೆ ಬ್ಲೀಡಿಂಗ್ ಕಡಿಮೆ ಮಾಡೋದಕ್ಕೆ there are different types of treatment. ಆ ಟ್ರೀಟ್ಮೆಂಟ್ ಕೊಡಬೇಕು ಪೋಸ್ಟ್ ಸರ್ಜರಿ.
ಓಕೆ, ಈಗ ನಮ್ಮ ಪ್ರಶ್ನೆ ಏನಂದ್ರೆ, ಒಬ್ಬ ವ್ಯಕ್ತಿ ಬಿದ್ದಾಗ ಅಥವಾ ನರ ಕಟ್ಟಾಗಿರ್ಬೋದು ಅಂತ ಭಾಗದಲ್ಲಿ ಒಂಚೂರು ಗಾಯ ಆದಾಗ ಮಾತ್ರ ರಕ್ತ ಹೊರಗೆ ಬರುತ್ತೆ ಅಥವಾ ಹೆಪ್ಪುಗಟ್ಟದಂಗೆ ಹರಿತಾ ಹೋಗುತ್ತೆ ಅಂತನಾ, ಅಥವಾ ಇಂಟರ್ನಲ್ಲೇ ಆಗೋ ಚಾನ್ಸಸ್ ಇದೆಯಾ?
ಹ್ಞೂ
ಹಿಂಗಿದ್ದಾಗ ಚಿಕಿತ್ಸೆ ಮಾಡುವಾಗ, ಅಂದ್ರೆ ಆಪರೇಷನ್ ಮಾಡುವಾಗ ಅಂಥ ಪೇಷಂಟ್ಗಳಿಗೆ ಸಂದರ್ಭ ಬಂದಾಗ ಹಿಂಗೆ ಮಾಡಬೇಕು, ನೀವು ಹೇಳ್ದಾಗೆ ಅಲ್ಲಿ ಉದುರೋಗುತ್ತೆ, ಆವಾಗ ರಕ್ತಸ್ರಾವ ಆಗ್ತೈತೆ, ನಿಲ್ಲದೇ ಇಲ್ಲ, ಅವಾಗ ಏನು ಮಾಡಬೇಕು?
ಕರೆಕ್ಟ್.
ಇದ್ದಕ್ಕಿದ್ದಂಗೆ ಕೆಲವು ಒಸಡಲ್ಲಿ ಇದ್ದಕ್ಕಿದ್ದಂಗೆ ರಕ್ತ ಬರುತ್ತೆ, ನಾರ್ಮಲಿ ಬೇರೆಯವ್ರು ಇಲ್ಲ, ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು?
ಹಾಂ. ಸೊ ಹಿಮೋಫಿಲಿಯಾದು treatment depends on diagnosis. So hemophilia A, B or C ಅಥವಾ ಬೇರೆ ಏನು ಕ್ಲಾಟಿಂಗ್ ಡಿಸಾರ್ಡರ್ ಇದೆ ಅಂದರೆ first we have to diagnose.
Diagnose ಹೇಗೆ ಮಾಡೋದು ಫಸ್ಟ್ ಟೈಮ್ ಹೇಗೆ?
So history ಕೆಲವು ಸಿಚುವೇಶನ್ಸಲ್ಲಿ ಸ್ವಲ್ಪ ಮೆಡಿಕಲಿ ಅವೇರ್ ಆಗಿರುವ ಫ್ಯಾಮಿಲಿ ಅಂದರೆ ಆಲ್ರೆಡಿ ಅವ್ರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು ಹಿಮೋಫಿಲಿಯಾ.
ಓಕೆ.
ಸೊ ಆ ಟೈಮಲ್ಲಿ when the baby is born itself, ನಾವು ನಾರ್ಮಲಿ ಹಿಸ್ಟ್ರಿ, ಮೆಡಿಕಲ್ ಹಿಸ್ಟ್ರಿ ತಗೋತಾ ಇದ್ವಿ ಅಲ್ವಾ ಡಾಕ್ಟರ್ಸ್. ಸೊ ಆ ಟೈಮಲ್ಲಿ ಕೆಲವು ಮದರ್ಸ್ ಹೇಳ್ತಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಹಿಮೋಫಿಲಿಯಾ ಇದೆ, ನನ್ನ ಫಾದರ್ಗಿದೆ, ನನ್ನ ಬ್ರದರ್ಗಿದೆ. So as soon as the baby is born, we can do the testing.
Okay.
ಇನ್ನು ಆ ಥರ ಹಿಸ್ಟ್ರಿ ಇಲ್ಲ ಅಥವಾ ಇನ್ನು ಆ ಥರ ಹಿಸ್ಟ್ರಿ ಯಾರೂ ಹೇಳಿಲ್ಲ ಅಂದರೆ, ಈ ಥರ risk of bleeding, it can start from birth onwards. So sometimes ಸ್ವಲ್ಪ ಟ್ರೊಮ್ಯಾಟಿಕ್ ಆಗಿರುವ ಡೆಲಿವರಿ ಟೈಮಲ್ಲಿ they can get bleeding inside the brain, subgaleal hemorrhage ಅಂತ ಎಲ್ಲ ಹೇಳ್ತಾರೆ ಅದಕ್ಕೆ.
Okay.
So that kind of bleeding is not normal otherwise. So neonatal ಪೀರಿಯಡಲ್ಲಿ, nursery, new Born nursery ಟೈಮಲ್ಲಿ ಮಗುಗೆ ಆ ಥರ ಬ್ಲೀಡಿಂಗ್ ಎಲ್ಲ ಬಂತು ಸ್ಕ್ಯಾನಲ್ಲಿ ಗೊತ್ತಾಗಿ ಅಂದರೆ, then we can do blood test to find out clotting mechanism normal or abnormal.
ಇದನ್ನು ಕಂಡು ಹಿಡಿಯೋದು ಬ್ಲಡ್ ಟೆಸ್ಟ್ ಮೂಲಕ ಮಾತ್ರ.
ಬ್ಲಡ್ ಟೆಸ್ಟ್ ಮೂಲಕ ಮಾತ್ರ.
ಓಕೆ.
ನಾವು ನ್ಯೂ ಬಾರ್ನ್ ಟೈಮಲ್ಲಿ ಏನೂ ಪ್ರಾಬ್ಲಮ್ ಬಂದಿಲ್ಲ ಅಂದರೆ, ಸಿವಿಯರ್ ಅಥವಾ ಮಾಡ್ರೇಟ್ ಹಿಮೋಫಿಲಿಯಾ ಇರುವ ಮಕ್ಕಳಿಗೆ when they start walking and they fall a lot, ಆ ಟೈಮಲ್ಲಿ ಬ್ರೂಸಸ್ ಥರ, ಬ್ರೂಸಸ್ ಅಂದರೆ ಇದು ಚರ್ಮ ಕೆಳಗಡೆ ರಕ್ತ ಹೆಪ್ಪುಗಟ್ಟೆ ಆಗಿರೋ ಥರ ಬ್ಲೂ ಬ್ಲೂ ಪ್ಯಾಚಸ್ ಬರುತ್ತೆ ಅಲ್ವಾ? So you will start seeing that. Normally ಚಿಕ್ಕ ಮಕ್ಕಳು when they start walking and they fall so many times, ನಾವು there will be no marks on the skin, but ಈ ಮಕ್ಕಳಿಗೆ ಆ ಟೈಮಲ್ಲಿ ಗೊತ್ತಾಗುತ್ತೆ, ಇನ್ಕ್ರೀಸ್ಡ್ ಬ್ರೂಸಿಂಗ್ ಅಂತ ಹೇಳ್ತಾರೆ ಅದಕ್ಕೆ.
ಹೌದು.
ಸೊ ಯೂಶಲಿ ಅದು ನೋಟಿಸ್ ಮಾಡಿ ಮದರ್ಸ್ ಪೀಡಿಯಾಟ್ರಿಷನ್ ಜೊತೆ ಹೋಗ್ತಾರೆ, ನನ್ನ ಮಗುದು ಚರ್ಮದಲ್ಲಿ ಈ ಥರ ಬ್ಲೂ ಬ್ಲೂ ಪ್ಯಾಚಸ್ ಇದೆ. ಸೊ ಆ ಟೈಮಲ್ಲಿ ಬ್ಲಡ್ ಕ್ಲಾಟಿಂಗ್ ಮೆಕ್ಯಾನಿಸಮ್ದು ಟೆಸ್ಟಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಮಾಡ್ರೇಟ್ ಮೈಲ್ಡ್ ಆಗಿರೋ ಡೆಫಿಷಿಯನ್ಸೀಸು ಮತ್ತು ಹಲ್ಲು ಬಿದ್ದೋಗಿ ನಾರ್ಮಲಿ ಮೇ ಬಿ ಒನ್ ಡೇ ಇಲ್ಲಾಂದರೆ ಹಾಫ್ ಅ ಡೇ ಸ್ವಲ್ಪ ಊಸಿಂಗ್ ಥರ ಇರುತ್ತೆ. After that bleeding should stop. ಅವ್ರಿಗೆ ದಿನಾಗಳು ಬ್ಲೀಡಿಂಗ್ ಸ್ಮಾಲ್ ಅಮೌಂಟ್ ಆಗಿ ಬ್ಲೀಡಿಂಗ್ ಕಂಟಿನ್ಯೂಸ್ಲಿ ಇರುತ್ತೆ. Then they take the child to the doctor. ಆ ಟೈಮಲ್ಲಿ ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗುತ್ತೆ. But diagnosis is always by blood testing. ಅದಕ್ಕೆ ಬೇಸಿಕ್ ಕ್ಲಾಟಿಂಗ್ ಮೆಕ್ಯಾನಿಸಮ್ ಟೆಸ್ಟ್ ಮಾಡೋದಕ್ಕೆ ನಾವು PT and APTT ಆ ಥರ ಒಂದು ಟೆಸ್ಟ್ ಮಾಡ್ತಾರೆ, prothrombin time and activated partial thromboplastin time. ಅದು ಒಂದು ಸ್ಮಾಲ್ ಬ್ಲಡ್ ಸ್ಯಾಂಪಲಲ್ಲಿ ಮಾಡೋಣ, ಎಲ್ಲ ಲ್ಯಾಬಲ್ಲೂ ಮಾಡ್ತಾರೆ. ಅದು is a very simple test. ಅದಲ್ಲಿ ಈ PT ಅಥವಾ APTT ನಾರ್ಮಲಿಂದ ಪ್ರೊಲಾಂಗ್ಡ್ ಇದೆ ಅಂದರೆ ಆ ಟೈಮಲ್ಲಿ ಡಾಕ್ಟರ್ಗೆ ಗೊತ್ತಾಗುತ್ತೆ ಏನೊಂದು ಬ್ಲೀಡಿಂಗ್ ಡಿಸಾರ್ಡರ್ ಇರ್ಬೋದಂತ. Then they refer the child to specialist doctor. ಆ ಟೈಮಲ್ಲಿ depending on which one is abnormal, PT abnormal ಇದೆಯಾ, APTT abnormal ಇದೆಯಾ, ಅದು ಪ್ರಕಾರ ನಾವು ಡಿಫ್ರೆಂಟ್ ಫ್ಯಾಕ್ಟರ್ ಆಕ್ಟಿವಿಟಿ ಚೆಕ್ ಮಾಡ್ತಾರೆ. ಫ್ಯಾಕ್ಟರ್ 8, 9, 7 ಆ ಥರ, ಫೈಬ್ರಿನೋಜನ್, ಕೆಲವು ಟೈಪ್ಸ್ 13 ಕ್ಲಾಟಿಂಗ್ ಫ್ಯಾಕ್ಟರ್ಸ್ ಇದೆ ಅಲ್ವಾ? ಸೊ ಎಲ್ಲದೂ ಜೊತೆಗೆ ಟೆಸ್ಟ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. Based on the initial testing ನಮಗೆ ಗೊತ್ತಾಗುತ್ತೆ ಸ್ಪೆಸಿಫಿಕ್ಲಿ ಈ ಫ್ಯಾಕ್ಟರ್ ಡೆಫಿಷಿಯನ್ಸಿ ಇರ್ಬೋದು. ಆ ಫ್ಯಾಕ್ಟರ್ ಟೆಸ್ಟಿಂಗಲ್ಲಿ ನನಗೆ ಗೊತ್ತಾಗುತ್ತೆ ಕರೆಕ್ಟ್ಲಿ ಏನು ಫ್ಯಾಕ್ಟರ್ ಡೆಫಿಷಿಯನ್ಸಿ ಇದೆ.
ಒಂದ್ಸರಿ ಬ್ಲೀಡಿಂಗ್ ಡಿಸಾರ್ಡರ್ ಹಿಮೋಫಿಲಿಯಾ ಅಥವಾ non hemophilia bleeding disorder diagnose ಆಗಿ ಅಂದರೆ, then the next important step is counselling the family.
Okay.
Disease ಬಗ್ಗೆ they should understand that this is a lifelong disorder. As of now, curative treatment for hemophilia and other bleeding disorders are not there because it is a genetic disease.
Okay.
ನಮ್ಮ ಬಾಡಿಯಲ್ಲಿ ಎಲ್ಲ ಕಣಗಳಲ್ಲಿರುವ ಜೀನ್ದು ಡಿಫೆಕ್ಟ್ಗೆ ಫಿಕ್ಸ್ ಮಾಡೋದಕ್ಕೆ there are now treatments that are being researched. Genetic engineering ಅಂತ ಎಲ್ಲ ಇದೆ ಅಲ್ವಾ, gene therapy. So gene therapy and all are there in research stages for hemophilia, but standard of care ಆಗಿ ಅದು ಇನ್ನೂ ಯೂಸ್ ಮಾಡೋಕ್ಕೆ ಅಷ್ಟು ಡೆವಲಪ್ ಆಗಿಲ್ಲ. ಸೊ ಆ ಥರ ಕ್ಯೂರೇಟಿವ್ ಟ್ರೀಟ್ಮೆಂಟ್ಸ್ ಬರುವುದುವರೆಗೂ bleeding disorder patients will need lifelong care. Sometimes lifelong factor replacement, depending upon how severe the deficiency is, or otherwise bleeding ಇರುವ ಟೈಮಲ್ಲಿ ಫ್ಯಾಕ್ಟರ್ ರಿಪ್ಲೇಸ್ಮೆಂಟ್ ಕೊಡೋಣ. ಆಮೇಲೆ ಸ್ವಲ್ಪ ದಿನ ಫ್ಯಾಕ್ಟರ್ ಕೊಟ್ಟ ಮೇಲೆ ಬ್ಲೀಡಿಂಗ್ ಕಡಿಮೆ ಆಗುತ್ತೆ, and then they live on a normal life. ಇನ್ನೂ ಒಂದು ಕೌನ್ಸಿಲಿಂಗ್ ಬೇಕಾಗೋದು based on their lifestyle. So ನಮಗೆ ಬ್ಲೀಡಿಂಗ್ ರಿಸ್ಕ್ ಇದೆ, ರಕ್ತಸ್ರಾವದ ರಿಸ್ಕ್ ಇದೆ ಅಂದರೆ ರಕ್ತಸ್ರಾವ ಬರುವ ಥರ activities we have to stop.
ಸಾಮಾನ್ಯವಾಗಿ ಅನುವಂಶಿಕವಾಗಿ ಬರುತ್ತೆ, ಜೀನ್ಸಿಂದ ಬರುತ್ತೆ ಈ ಹಿಮೋಫಿಲಿಯಾ ಅಂತಕ್ಕಂಥದ್ದು ಅಂತ ಹೇಳಿದ್ರಿ. ಅನುವಂಶಿಕವಾಗಿ ಇದು ಬರೋದೇ ಇಲ್ಲ ಅಂತ ಹೇಳೋಕ್ ಸಾಧ್ಯನೇ ಇಲ್ವಾ? ಹೊಸದಾಗಿ ಬಂದಿದೆ ಇವರಲ್ಲಿ ಅನ್ನೋ ಥರ?
ಹಾಂ, so that possibility is also there.
Okay.
Specifically hemophilia A and B ಅಲ್ಲಿ ಅಕ್ವೈರ್ಡ್ ಹಿಮೋಫಿಲಿಯಾ ಅಂತ ಒಂದು ಟೈಪ್ ಇದೆ, ಸಬ್ ಟೈಪ್ ಇದೆ. It's very rare and ಅದು ನಮ್ಮ ಸ್ವಲ್ಪ ದೊಡ್ಡ ಓಲ್ಡರ್ ಏಜಲ್ಲಿ ಶುರು ಆಗುತ್ತೆ. ಬೇಸಿಕ್ಲಿ ಹಿಮೋಫಿಲಿಯಾ ಅಂದರೆ it is a factor deficiency ಅಲ್ವಾ? ಸೊ ಫ್ಯಾಕ್ಟರ್ 8 ಡೆಫಿಷಿಯನ್ಸಿ. ಈ ಅಕ್ವೈರ್ಡ್ ಹಿಮೋಫಿಲಿಯಾದಲ್ಲಿ ಏನಿರುತ್ತೆ ಅಂದರೆ, ನಾರ್ಮಲಿ ನಮ್ಮ ಬಾಡಿದು factor 8 production is happening, but ನಮ್ಮ ಬಾಡಿದು ಬೇರೆ ಕೆಲವು ಪ್ರಾಬ್ಲಮ್ಸಿಂದ ಫ್ಯಾಕ್ಟರ್ 8 ಒಂದ್ಸರಿ ಪ್ರೊಡ್ಯೂಸ್ ಆದಮೇಲೆ ಬೇಗ ಬೇಗ ಡಿಸ್ಟ್ರಾಯ್ಡ್ ಆಗುತ್ತೆ.
Okay.
So factor level will be
life time ಕಮ್ಮಿ ಅಂತ.
ಲೈಫ್ ಸ್ಪ್ಯಾನ್ ಕಡಿಮೆ ಇರುತ್ತೆ ಫ್ಯಾಕ್ಟರ್ 8ದು. So there are a group of disorders called auto immune disorders. Immunity, ನಮ್ಮ immune system will start working against us. So ಅದೇ ಥರ, so it can start working against various organs in our body. ಕೆಲವು ಸಿಚುವೇಶನ್ಸಲ್ಲಿ ಕಿಡ್ನಿ ಮೇಲೆ ಇಫೆಕ್ಟ್ ಬರುತ್ತೆ, ಜಾಯಿಂಟ್ಸ್ ಲೈನಿಂಗಲ್ಲಿ ಇಫೆಕ್ಟ್ ಬರುತ್ತೆ, ಲಿವರ್ಗೆ ಅಟ್ಯಾಕ್ ಆಗ್ಬೋದು. ಸೊ ಆ ಟೈಮಲ್ಲಿ ಆಟೋ ಇಮ್ಯೂನ್ ಹೆಪಟೈಟಿಸ್ ಅಂತ ಹೇಳ್ತಾರೆ. ಅದೇ ಥರ ಅಕ್ವೈರ್ಡ್ ಹಿಮೋಫಿಲಿಯಲ್ಲಿ body makes antibodies against factor 8. So ಈ factor 8 antibodies, if you say in layman terms, ಅದು ಫ್ಯಾಕ್ಟರ್ 8ಗೆ ಕೊಲ್ಸ್ತಾ ಇದೆ. So the factor 8 level will be less. So ನಾವು ಎಷ್ಟು ಫ್ಯಾಕ್ಟರ್ 8 ಕೊಟ್ಟ ಮೇಲೇನು antibodies will keep destroying it. So this is a little bit more difficult than the inherited hemophilia. Inherited hemophilia, you give factor, factor level will go up. In acquired hemophilia, factor outside ಇಂದ ಕೊಟ್ಟರು ಕೂಡ ಫ್ಯಾಕ್ಟರ್ ಲೆವೆಲ್ ಕಡಿಮೆ ಇರುತ್ತೆ ಡಿಸ್ಟ್ರಾಯ್ ಆಗೋದ್ರಿಂದ. So in that situation the treatment is directed towards the immune problem.
ಯಾವ ಇಮ್ಯೂನ್ ಪ್ರಾಬ್ಲಮಿಂದ ಈ ಥರ auto immunity against factor 8 ಬರ್ತಾ ಇದೆ, ಆ ಇಮ್ಯೂನ್ ಪ್ರಾಬ್ಲಮ್ಗೆ ನಾವು ಟಾರ್ಗೆಟ್ ಮಾಡಬೇಕು, immunosuppressants, that class of drugs ಎಲ್ಲ ಯೂಸ್ ಮಾಡಿಬಿಟ್ಟು. So can hemophilia happen without inheritance? Yes. ಅದಕ್ಕೆ ಅಕ್ವೈರ್ಡ್ ಹಿಮೋಫಿಲಿಯಾ ಅಂತ ಹೇಳ್ತಾರೆ.
ಓಕೆ. ಈ ವರ್ಷದ ಮೋಟೋ ಹೇಳ್ತಾ ಇರಿ, women and girls can also bleed ಅಂತ. ಇದರ ಅರ್ಥ ಆಗ್ತಿದೆ ಹೆಚ್ಚು ಇವರಲ್ಲಿ ಕಾಣಿಸ್ಕೊಳ್ಳಲ್ಲ, ಗಂಡ್ ಮಕ್ಳಿಗೆ ಮಾತ್ರ ಇದು ಬರುವಂಥದ್ದು ಅನ್ನೋದು ನಂಬಿಕೆ ಇದೆ. ಅದು ಕೂಡ ಅಂಥ ಕೇಸಸ್ಗಳೇ ಜಾಸ್ತಿ ಕಾಣ್ತಾ ಇದೆ ಅಂತ.
ಕರೆಕ್ಟ್.
ಇದಕ್ಕೆ ಕಾರಣ ಏನು ಅಂತ ತಾವು ಹೇಳ್ತಾರೆ? ಈವನ್ ವುಮೆನ್ ಕ್ಯಾರಿಯರ್ ಆಗಿದ್ರು ಕೂಡ ಆಕೆಯಲ್ಲಿ ಯಾಕೆ ಇದು ಹೆಚ್ಚು ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ?
ಹಾಂ, so there are two aspects to this. ಒಂದು ಹಿಮೋಫಿಲಿಯಾ ಕ್ಯಾರಿಯರ್ ಸ್ಟೇಟ್ ಇರುವ ಲೇಡೀಸಲ್ಲಿ ಬ್ಲೀಡಿಂಗ್ ರಿಸ್ಕ್, ಇನ್ನೊಂದು ಹಿಮೋಫಿಲಿಯಾ ಬಿಟ್ಟು ಬೇರೆ ಕಾಮನ್ ಆಗಿರುವ ಬ್ಲೀಡಿಂಗ್ ಡಿಸಾರ್ಡರ್ಸು ಇದೆ.
Okay.
So that can cause bleeding in women also, because ಆ ಇನ್ಹೆರಿಟೆನ್ಸ್, ನಾನು ಎಕ್ಸ್ ಲಿಂಕ್ಡ್ ಇನ್ಹೆರಿಟೆನ್ಸ್ ಬಗ್ಗೆ ಮಾತಾಡಿದ್ವಿ ಅಲ್ವಾ?
hmm
So other bleeding disorders are not X linked. So ಫೀಮೇಲ್ಸಲ್ಲೂ ಅದೇ ಡಿಸೀಸ್ ಸೇಮ್ ಇಂಟೆನ್ಸಿಟಿಯಲ್ಲಿ ಬರ್ಬೋದು.
ಹ್ಮ್
ಸೊ ಹಿಮೋಫಿಲಿಯಾ ಕ್ಯಾರಿಯರ್ ಸ್ಟೇಟಲ್ಲಿ ಏನಾಗುತ್ತೆ ಅಂದರೆ, we talked about that factor activity percentage ಅಲ್ವಾ? ಸೊ ನಾರ್ಮಲಿ ನನ್ನ factor activity percentage, as long as it is more than 50% activity, we should not bleed. But carrier ಸ್ಟೇಟಲ್ಲಿ depending on the type of mutation percentage ಕಡಿಮೆ ಇರ್ಬೋದು 50ಯಿಂದ.
Hmm
There are carriers whose percentage activity is like 25, 35. So in those times factor activity ಕಡಿಮೆ ಇರೋದ್ರಿಂದ ಕೆಲವು ಸಿಚುವೇಶನ್ಸಲ್ಲಿ ಅವ್ರಿಗೆ ಬ್ಲೀಡಿಂಗ್ ಜಾಸ್ತಿ ಇರುತ್ತೆ. And in females the most common situation is during the menstrual bleeding.
Hmm hmm
So ಅದು it will go undiagnosed like that for years because they don't have a severe bleeding.
ಹೌದು.
ಬೇರೆ bleeding disorders, for example, there is something called von Willebrand's disease or VWD.
Hmm
That can be seen in men and women. Again, it is also genetic, inherited from mother, family, so usually family history ಇರುತ್ತೆ.
ಹ್ಮ್
ಅದಲ್ಲಿ bleeding phenotype is such that ಈ ಥರ ಬೈ ಬರ್ತಿಂದ ಸಿಮ್ಟಮ್ಸ್ ಇರಲ್ಲ.
Okay.
Usually they will have milder symptoms, frequent nose bleeding ಮತ್ತು gum bleeding.
okay.
And females will start bleeding heavily once they start their menstrual cycles.
ಹೌದು.
So normally, in general female health problems ಎಲ್ಲ ಯೂಶ್ವಲಿ ಸ್ವಲ್ಪ ಹಶ್ ಹಶ್ ಥರ ಮಾಡ್ತಾರೆ ಅಲ್ವಾ, just because of that disparity in access to health between men and women.
ಹ್ಮ್.
So ಚಿಕ್ಕ ವಯಸ್ಸಿಂದ, ಸೊ ಇಮಿಡಿಯೇಟ್ಲಿ ಆಫ್ಟರ್ ಪೀರಿಯಡ್ ಜಾಸ್ತಿ ಬ್ಲೀಡಿಂಗ್ ಇರೋ ಟೈಮಲ್ಲಿ that's okay. Beginning ಇಯರ್ಸಲ್ಲಿ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಇರುತ್ತೆ, ಆಮೇಲೆ ನೋಡೋಣ, ಆ ಥರ ಡೀಲ್.
ಹಾ. ಹೌದು, ಆ ಥರ ಮಾತಾಡ್ತಾರೆ.
ಆಮೇಲೆ for women also to come forward and say I have too much bleeding, that also is less.
Yes, ಆಕೆ ಗೊತ್ತಾಗ್ಬೇಕು, ಅರಿವಾಗ್ಬೇಕು.
Correct, yeah. So normal bleeding ಏನು, ಸಿವಿಯರ್ ಬ್ಲೀಡಿಂಗ್ ಏನು, ಸೊ ಅದು ಗೊತ್ತಿರಲ್ಲ, because changing pads and all, what mother does, what the daughter does, ಮದರ್ಗೆ ಗೊತ್ತಿರಲ್ಲ.
ಇಲ್ಲ ಜಾಸ್ತಿ ಆಗ್ತಾ ಇದೆ ಈಗ. ಹ್ಮ್.
So lot of the time it is undiagnosed and unreported also.